SMAW ಪ್ರಕ್ರಿಯೆಯನ್ನು ಬಳಸಿಕೊಂಡು ಫ್ಲಾಟ್, Horizontal ಮತ್ತು Vertical Position ಅಲ್ಲಿ T ಜಾಯಿಂಟ್ ಮಾಡುವುದು.
T joint in flat, horizontal, vertical position using SMAW process.
Shield metal arc welding SMAW ಒಂದು ಮೂಲಭೂತ ಆದರೆ ಹೆಚ್ಚು ಪರಿಣಾಮಕಾರಿಯಾದ ವೆಲ್ಡಿಂಗ್ ಟೆಕ್ನಿಕ್ ಆಗಿದ್ದು, ಇದನ್ನು ಪೈಪಿಂಗ್, ಇಂಧನ ಮತ್ತು ವಿದ್ಯುತ್ ಕೈಗಾರಿಕೆಗಳಂತಹ ಕೈಗಾರಿಕಾ ವಲಯಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. T ಜಾಯಿಂಟ್ ಪರಸ್ಪರ ಸರಿಸುಮಾರು 90 ಡಿಗ್ರಿ ಕೋನದಲ್ಲಿ ಜೋಡಿಸಲಾದ ಎರಡು ಪ್ಲೇಟ್ಗಳನ್ನು ಒಳಗೊಂಡಿರುತ್ತದೆ. ಇದು ಟಿ ಇಂಗ್ಲಿಷ್ ಅಕ್ಷರದ ಆಕಾರದಂತೆ ಕಾಣುತ್ತದೆ. ಇದು ಲೋಹದ ರಚನೆಗಳ ಬಲವನ್ನು ಹೆಚ್ಚಿಸುವುದಲ್ಲದೆ ವೆಲ್ಡರ್ನ ಕೌಶಲ್ಯವನ್ನು ಸಹ ಪರೀಕ್ಷಿಸುತ್ತದೆ. SMAW ಪ್ರಕ್ರಿಯೆಯಲ್ಲಿ ಫ್ಲಾಟ್, Horizontal ಮತ್ತು Vertical Position ಅಲ್ಲಿ ಫಿಲೆಟ್ T ಜಾಯಿಂಟ್. ಎಚ್ಚರಿಕೆ: ವೆಲ್ಡಿಂಗ್ ಕೆಲಸ ಮಾಡುವಾಗ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಧರಿಸಿ. ವೆಲ್ಡಿಂಗ್ ಹೆಲ್ಮೆಟ್ನ ಕಪ್ಪು ಗಾಜು ಮತ್ತು ಬಿಳಿ ಫಿಲ್ಟರ್ ಗ್ಲಾಸ್ಗಳನ್ನು ವೆಲ್ಡಿಂಗ್ನಿಂದ ಹೊರಸೂಸುವ ನೇರಳಾತೀತ ಕಿರಣಗಳಿಂದ ರಕ್ಷಿಸಲು ಸರಿಯಾಗಿ ಅಳವಡಿಸಲಾಗಿದೆಯೇ ಎಂದು ಪರಿಶೀಲಿಸಿ. ಈ ವೆಲ್ಡಿಂಗ್ ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳಲು ನಾವು
150 ಬೈ 50 ಬೈ 10 ಮಿಲಿಮೀಟರ್ ಗಾತ್ರದಲ್ಲಿ ಎರಡು ಮೈಲ್ಡ್ ಸ್ಟೀಲ್ ಪ್ಲೇಟ್ಗಳನ್ನು ಹ್ಯಾಕ್ಸಾ, ಗ್ಯಾಸ್ ಕಟರ್ ಅಥವಾ ಪವರ್ ಮಷೀನ್ ಸಹಾಯದಿಂದ ಕತ್ತರಿಸುತ್ತೇವೆ.
ನಂತರ ಫೈಲ್ ಅಥವಾ ಗ್ರೈಂಡರ್ ಬಳಸಿ ಮೇಲ್ಮೈಯಿಂದ ತುಕ್ಕು ಮತ್ತು ಧೂಳನ್ನು ತೆಗೆದುಹಾಕುತ್ತೇವೆ. ಕ್ಲ್ಯಾಂಪಿಂಗ್. ಎರಡೂ ಪ್ಲೇಟ್ಗಳನ್ನು ವರ್ಕಿಂಗ್ ಟೇಬಲ್ ಮೇಲೆ ಟಿ ಆಕಾರದಲ್ಲಿ ಇರಿಸಿ ಮತ್ತು ಸಿ ಕ್ಲ್ಯಾಂಪ್ ಟೂಲ್ ಬಳಸಿ ಅವುಗಳನ್ನು ಬಿಗಿಯಾಗಿ ಫಿಕ್ಸ್ ಮಾಡಿ. Machine setup. Welding ಮಷೀನ್ನ ಪಾಸಿಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಮತ್ತು ನೆಗೆಟಿವ್ ಟರ್ಮಿನಲ್ ಅನ್ನು ಎಲೆಕ್ಟ್ರೋಡ್ ಹೋಲ್ಡರ್ಗೆ ಜೋಡಿಸಿ. ಮಷೀನ್ ಆನ್ ಮಾಡಿ ಮತ್ತು ಜಾಬ್ ದಪ್ಪಕ್ಕೆ ಅನುಗುಣವಾಗಿ ಎಲೆಕ್ಟ್ರೋಡ್ ಅನ್ನು ಆಯ್ಕೆ ಮಾಡಿ. ಆಂಗಲ್ ಮತ್ತು ಕರೆಂಟ್ ಸೆಟ್ಟಿಂಗ್. ಎಲೆಕ್ಟ್ರೋಡ್ ಹೋಲ್ಡರ್ನಲ್ಲಿ ಎಲೆಕ್ಟ್ರೋಡ್ ಅನ್ನು ವೆಲ್ಡಿಂಗ್ ಲೈನ್ಗೆ 75ರಿಂದ 80 ಡಿಗ್ರಿ ಕೋನದಲ್ಲಿ ಮತ್ತು ಪ್ಲೇಟ್ಗೆ ಮಧ್ಯದಲ್ಲಿ 45 ಡಿಗ್ರಿ ಕೋನದಲ್ಲಿ ಇರಿಸಿ. ಜಾಬ್ ದಪ್ಪಕ್ಕೆ ಅನುಗುಣವಾಗಿ ಕರೆಂಟ್ ಸೆಟ್ ಮಾಡಿ. ಆರ್ಕ್ ಅನ್ನು ಉತ್ಪಾದಿಸುವುದು. ಜಾಬ್ ಇಂದ ಸ್ಕ್ರಾಪ್ ತುಂಡನ್ನು 12 ಮಿಲಿಮೀಟರ್ ದೂರದಲ್ಲಿ ಇರಿಸಿ. ಎಲೆಕ್ಟ್ರೋಡ್ ಅನ್ನು ಸ್ಕ್ರಾಪ್ನೊಂದಿಗೆ ಸಂಪರ್ಕಕ್ಕೆ ತಂದು ಆರ್ಕ್ ಅನ್ನು ಉತ್ಪಾದಿಸಿ ಮತ್ತು ಇದನ್ನು ಸ್ಕ್ರಾಪ್ನಿಂದ ತೆಗೆದು ಜಾಬ್ ಮೇಲೆ ನಿಧಾನವಾಗಿ ತೆಗೆದುಕೊಂಡು ಬನ್ನಿ. ಜಾಬ್ ಮೇಲೆ ಟಿ ಆಕಾರದಲ್ಲಿ ಟ್ಯಾಕ್ ವೆಲ್ಡ್ ಮಾಡಿ.
ವೆಲ್ಡಿಂಗ್. ಆರ್ಕ್ ಅನ್ನು ಉಳಿಸಿಕೊಂಡು Flat ಪೊಸಿಷನ್ನಲ್ಲಿ ವೆಲ್ಡಿಂಗ್ ಜಾಯಿಂಟ್ ಮಾಡಲು ಪ್ರಾರಂಭಿಸಿ. ತಂಪಾದ ನಂತರ ಬಲವಾದ T ಜಾಯಿಂಟ್ ರೂಪುಗೊಳ್ಳುತ್ತದೆ. Horizontal ಪೊಸಿಷನ್ನಲ್ಲಿ ವೆಲ್ಡಿಂಗ್. ಈಗ Horizontal ಪೊಸಿಷನ್ನಲ್ಲಿ T ಜಾಯಿಂಟ್ ಮಾಡಲು ಅದೇ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಜಾಬ್ ಅನ್ನು Horizontal ಪೊಸಿಷನ್ಗೆ ಸೆಟ್ ಮಾಡಿ ಮತ್ತು ವೆಲ್ಡಿಂಗ್ ಮಾಡಿ. Vertical ಪೊಸಿಷನ್ನಲ್ಲಿ ವೆಲ್ಡಿಂಗ್. Vertical ಪೊಸಿಷನ್ನಲ್ಲಿ T ಜಾಯಿಂಟ್ ಮಾಡಲು ಇಡೀ ಪ್ರಕ್ರಿಯೆಯನ್ನು ಮತ್ತೆ ಪುನರಾವರ್ತಿಸಿ. ಜಾಬ್ ಅನ್ನು ವರ್ಟಿಕಲ್ ಪೊಸಿಷನ್ನಲ್ಲಿ ಸೆಟ್ ಮಾಡಿ ಮತ್ತು ವೆಲ್ಡಿಂಗ್ ಮಾಡಿ. ವೆಲ್ಡಿಂಗ್ ಪೂರ್ಣಗೊಂಡ ನಂತರ ಮಷಿನ್ ಆಫ್ ಮಾಡಿ. ವೆಲ್ಡ್ ಜಾಬ್ ಅನ್ನು ಟೋಂಗ್ಸ್ ಅಥವಾ ಇಕ್ಕಳದಿಂದ ಹಿಡಿದು ವರ್ಕಿಂಗ್ ಟೇಬಲ್ ಮೇಲೆ ಇರಿಸಿ. ಸ್ಲ್ಯಾಗ್ ಮತ್ತು ಸ್ಪ್ಯಾಟರ್ ಅನ್ನು ಚಿಪ್ಪಿಂಗ್ ಹ್ಯಾಮರ್ ಇಂದ ತೆಗೆದುಹಾಕಿ ನಂತರ ವೈರ್ ಬ್ರಷ್ನಿಂದ ಜಾಬ್ ಅನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಜಾಬ್ನ ಗುಣಮಟ್ಟವನ್ನು ಪರೀಕ್ಷಿಸಿ. ವೆಲ್ಡಿಂಗ್ ಮಾಡುವಾಗ ಈ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಲು ಮರೆಯದಿರಿ. ವೆಲ್ಡಿಂಗ್ ಮಾಡುವ ಮೊದಲು ಎಲ್ಲಾ ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು PPE ಧರಿಸಿ. ವೆಲ್ಡಿಂಗ್ ಹೆಲ್ಮೆಟ್ನ ಕಪ್ಪು ಮತ್ತು ಬಿಳಿ ಫಿಲ್ಟರ್ ಗ್ಲಾಸ್ ಅನ್ನು ಪರಿಶೀಲಿಸಿ. ವರ್ಕ್ ಸ್ಪೇಸ್ ವ್ಯವಸ್ಥಿತ ಮತ್ತು ಸುರಕ್ಷಿತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. T ಜಾಯಿಂಟ್ ಅನ್ನು Flat, Horizontal ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ ಯಶಸ್ವಿಯಾಗಿ ಮಾಡಿದ್ದೇವೆ. ನಾವು ಇಲ್ಲಿಯವರೆಗೆ ಕಲಿತ ಪ್ರಮುಖ ವಿಷಯಗಳನ್ನು ಪುನಃ ನೆನಪಿಸಿಕೊಳ್ಳೋಣ. T ಜಾಯಿಂಟ್ ಪರಸ್ಪರ ಸರಿಸುಮಾರು 90 ಡಿಗ್ರಿ ಕೋನದಲ್ಲಿ ಸೇರ್ಪಡೆಗೊಂಡಿರುವ ಎರಡು ಪ್ಲೇಟ್ಗಳನ್ನು ಒಳಗೊಂಡಿದೆ. ವೆಲ್ಡಿಂಗ್ ಮಷಿನ್ನ ಪಾಸಿಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಮತ್ತು ನೆಗೆಟಿವ್ ಟರ್ಮಿನಲ್ ಅನ್ನು ಎಲೆಕ್ಟ್ರೋಡ್ ಹೋಲ್ಡರ್ಗೆ ಸಂಪರ್ಕಪಡಿಸಿ. ಎಲೆಕ್ಟ್ರೋಡ್ ಹೋಲ್ಡರ್ನಲ್ಲಿ ಎಲೆಕ್ಟ್ರೋಡ್ ಅನ್ನು ವೆಲ್ಡಿಂಗ್ ಲೈನ್ಗೆ 75ರಿಂದ 80 ಡಿಗ್ರಿ ಕೋನದಲ್ಲಿ ಮತ್ತು ಪ್ಲೇಟ್ನ ಮಧ್ಯಕ್ಕೆ 45 ಡಿಗ್ರಿ ಕೋನದಲ್ಲಿ ಇರಿಸಿ.